ಅಡಿಗೆ ಎಲ್ಲ ಮಾಡಾಯ್ತೇನಪ್ಪ? ಎಲ್ಲ ರೆಡಿ ಆಯ್ತಾನೆ? ಹಾ, ಇನ್ಯಾವ್ದಾದ್ರು ಉಳಿಸ್ಕೊಂಡಿದ್ಯಾ? ಏನಾರ ಮಾಡಿಗಿಡೋದೇನಾರ ಐತೇನಪ್ಪ?
ಇಲ್ಲ ಕಣಣ್ಣ, ಎಲ್ಲ ರೆಡಿ ಆಯ್ತು. ಅಲ್ಲೇ ಕಬಾಬು ಎಲ್ಲದನ್ನು ಮಾಡಿದೆ, ಚಿಕನ್ ಫ್ರೈ, ಕಬಾಬು, ಬಿರಿಯಾನಿ, ಎಲ್ಲದನ್ನು ಮಾಡಿದೀನಿ. ಮೊಸರು ಬಜ್ಜಿ ಒಂದು ಮಾಡೋದಿತ್ತು, ಅದನ್ನು ರೆಡಿ ಮಾಡಿಬಿಟ್ಟೆ. ಇನ್ನೇನು ಈರುಳ್ಳಿ ಸೌತೆಕಾಯಿ ಎಲ್ಲ ಹಾಕ್ಬಿಟ್ಟು ಅದನ್ನು ಆಯ್ತು, ರೆಡಿ ಆಯ್ತು. ಎಲ್ಲ ಪೂಜೆಗೆಲ್ಲ ತಗೊಂಡು ಹೋಗಿದ್ದಾರೆ. ಎಲ್ಲ ಪೂಜೆ ಮಾಡಿ ಇನ್ನೇನು ಪೂಜೆ ಎಲ್ಲ ಆಯ್ತು ಅನ್ಸುತ್ತೆ. ಇನ್ನೇನು ಪೂಜೆ ಆಗ್ತಿತ್ತು, ಪೂಜೆಗೆಲ್ಲ ತಗೊಂಡು ಹೋದ್ರು. ನೀನ್ ಎತ್ಲಾಗ ಹೋಗಿದ್ದಣ್ಣ? ಅವಾಗ್ಲಿಂದ ನಾನು ಅಕ್ಕ ಯಾಕೆ ಕಾಣ್ತಿತ್ತು.
ನಾನು ಊಟಕ್ಕೆ ಕರ್ಕೊಂಬರಕ್ ಹೋಗಿದ್ದೆ ಕಣ. ಅದೇ ನಮ್ಮ ಶಂಕರಜ್ಜ ರಂಗಜ್ಜ ಇವ್ರು ಯಾರನ್ನೂ ಸಿಕ್ಕಿರಲ್ಲ ನನಗೆ. ಅದಕ್ಕೆ ತೋಟದ ಹತ್ರ ಇದಾರಂತ ಹೇಳಿರು. ನಮ್ಮ ಯಮ್ಮ ಹೇಳಿತ್ತು, ಅದಕ್ಕೆ ಹೋಗ್ಬಿಟ್ಟು ಕರ್ಕೊಂಬರೋದಂತ ಹೋಗಿದ್ದೆ ಕಣಪ್ಪ. ಹಂಗೆ ಈ ಯಾರು ಇವರು ಗಂಗಣ್ಣ ಅವ್ರು ಯಾರನ್ನೂ ಸಿಕ್ಕಿರಲ್ಲ, ಹೋಗಿ ಕರ್ಕೊಂಬರಕ್ ಹೋಗಿದ್ದೆ ಕಣಪ್ಪ. ಎಲ್ಲಾರ್ಗು ಒಂದೊಂದು ಮಾತು ಹೇಳಿ ಬಂದೆ. ಇನ್ ಯಾರಿಗೂ ಏನು ಹೇಳೋದಿಲ್ಲ, ಎಲ್ಲಾರ್ಗು ಎರಡೆರಡು ಮೂರು ಮೂರು ಸಲ ಕರೆದು ಬಂದ್ಬಿಟ್ಟಿದ್ದೀನಿ. ಇನ್ನೇನು ಪೂಜೆ ಆಯ್ತು, ಇನ್ನೇನು ಊಟಕ್ಕೆಲ್ಲ ರೆಡಿ ಮಾಡ್ಕೊಳೋದೆ ಇನ್ನೇನು.
ಕಣಣ್ಣ ಎಲ್ಲ ರೆಡಿ ಆಗಿದ್ರೆ ಅತ್ಲ ಪೂಜೆ ಎಲ್ಲ ಮುಗ್ದಿದ್ರೆ ಹೋಗ್ರಿ ಅತ್ಲಾಗೆ, ಎಲ್ಲ ಶುರು ಮಾಡ್ಕೊಳ್ಳೋಣ, ಊಟಕ್ಕೆಲ್ಲ ಬಡ್ಸೋಣ ಅತ್ಲಾಗೆ.
ಹ್ಞೂ ಸರಿ ಕಣ್ಲ ಪಾಪ, ಆಯ್ತು. ಹೆಂಗ ಪೂಜೆ ಎಲ್ಲ ಆದ ತಕ್ಷಣ ನಾನು ಹೇಳ್ತೀನಿ. ಪೂಜೆ ಎಲ್ಲ ಆಗಿದ್ರೆ ನೀನು ಟೇಬಲ್ ಎಲ್ಲ ಹಾಕೊಂಡು ಎಲ್ಲ ರೆಡಿ ಮಾಡ್ಕೊಳಪ್ಪ. ಒಂದ್ ಕೆಲಸ ಮಾಡ್ಲಪ್ಪ, ಶಾಮಿಯಾನ ಕೆಳಗಡೆ ಇಕ್ಕಟ್ಟಾಗಂಗ ಆಗುತ್ತೆ, ಅಲ್ಲಿ ಬೇಡ. ಹೆಂಗ ಇಲ್ಲಂದ್ರೆ ಮರದ ನೆರಳೆಲ್ಲ ಚೆನ್ನಾಗೈತೆ, ಒಳ್ಳೆ ಗಾಳಿ ತಂಪ ಗಾಳಿ ಬೀಸ್ತೈತೆ. ಇಲ್ಲೇ ಟೇಬಲ್ಲು ಕುರ್ಚಿ ಎಲ್ಲ ಹಾಕ್ಬಿಡು ಅತ್ಲಾಗಿ. ಇಲ್ಲೇ ಕೂತ್ಕೊಳ್ಳಿ, ಊಟಕ್ಕೆ ಹೊಟ್ಟೆ ತುಂಬ ಊಟ ಮಾಡಿ. ಹಾ, ಅಲ್ಲಿ ಇಕ್ಕಟ್ಟಾಗಂಗ ಆಗ್ತಿರುತ್ತೆ, ಸರಿ ಆಗಲ್ಲ. ಹಾ, ಸರಿನಾ?
ಹ್ಞೂ ಸರಿ ಕಣ, ಆಯ್ತು ಹೇಳೋಣ. ನೀನ್ ಎಲ್ಲಿ ಹೇಳ್ತೀಯೋ ಅದೇ ಜಾಗದಲ್ಲಿ ನಮ್ಗೇನು ಟೇಬಲ್ ಹಾಕಿ ಕುರ್ಚಿ ಎಲ್ಲ ಹಾಕಿ ರೆಡಿ ಮಾಡ್ಕೊಳ್ತೀವಿ ನೀನು ಊಟಕ್ಕೆಲ್ಲ ಬಡ್ಸೋದಕ್ಕೆ. ಅಣ್ಣ ನೀನು ಬೇಜಾರು ಮಾಡ್ಕೊಬೇಡ ನಾಗಣ್ಣ. ಅದೇ ಅವಾಗ್ಲೇನೆ ಹೇಳದ್ನಲ್ಲ, ಊಟಕ್ಕೆ ಬಡ್ಸೋಕ್ಕೆಲ್ಲ ಹುಡುಗರಿಗೆ ಬೇರೆ ಕರ್ಕೊಂಬರ್ತೀನಿ ಅಂತ ಹೇಳಿದವರು ಅವ್ರು ಬೇರೆ ಬೇರೆ ಕಡೆ ಎಲ್ಲ ಆರ್ಡರ್ ಐತಂತ ಹೋಗ್ಬಿಟ್ಟಿದ್ದಾರೆ. ಇಲ್ಲೇ ನಮ್ಮವರೇನೆ ನಮ್ಮ ಪರಮೇಶಣ್ಣ ನಾವೆಲ್ಲಾನು ಸೇರ್ಕೊಂಡ್ಬಿಟ್ಟು ನಾವೇನೇ ಹಾಕ್ತೀವಿ, ನೀನ್ ಬೇಜಾರು ಮಾಡ್ಕೋಬೇಡ, ಸರಿ ಏನಣ್ಣ?
ಹ್ಞೂ ಸರಿ ಕಣ, ಆಯ್ತು ಹೇಳಪ್ಪ. ಇನ್ನೇನು ಮಾಡೋಕ್ಕಾಗುತ್ತೆ? ಪಾಪ ಅವರೆಲ್ಲ ಊಟಕ್ಕೆ ಬಂದಿರ್ತಾರೆ ಕಣ್ಲ ಪಾಪ. ಹಾ, ಅಂಥವ್ರ ಹತ್ರ ಎಲ್ಲ ನಾವೆಲ್ಲ ಹಾಕ್ಸೋದಕ್ಕೆ ಸರಿ ಆಗುತ್ತೆ ಕೆಲಸ ಮಾಡ್ಸಿರಿ. ಸರಿ ಕಣ, ಆಯ್ತು ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ ನೋಡಿ. ಅತ್ಲಾಗಿ ಹಾಕೊಂಡ್ ಬರ್ರಪ್ಪ. ಹಾ, ಪಾಪ ಬೇಜಾರು ಮಾಡ್ಕೊಂತಾರೆ ಏನ ಪರಮೇಶಣ್ಣ ಅವರು. ಹಾ, ಇಲ್ಲಿ ಊಟಕ್ಕೆ ಕರೆದ್ಬಿಟ್ಟು ಅವ್ರ ಹತ್ರ ಕೆಲಸ ಮಾಡ್ಸಿದ್ರೆ ಸರಿ ಆಗುತ್ತೇನಾ?
ಇಲ್ಲ ಏನು ಆಗಲ್ ಕಣ, ಸುಮ್ನಿರಣ. ಪರಮೇಶಣ್ಣ ಅವರೆಲ್ಲ ಬೇಜಾರ್ ಮಾಡ್ಕಣಲ್ಲ. ಆಹಾ, ನೀನ್ ಚೆನ್ನಾಗಿ ಹೇಳ್ತೀಯಣ್ಣ ನೀನು, ಎಲ್ಲಾರು ನಮ್ಮವರೇ ಅಲ್ವೇಣ? ಪಾಪ ನೀನು ಬಂದು ನಮ್ಮನೆ ಕೆಲ್ಸಗಳು ಏನಾರು ಇದ್ರೆ ಪಾಪ ನೀನು ಮಾಡ್ಸಲ್ವಾ, ಅದಕ್ಕೆ ಯಾಕೆ ಬೇಜಾರು? ನೀನ್ ಚೆನ್ನಾಗಿ ಹೇಳ್ತೀಯ ಹೇಳೋಣ ಮ್ಯಾಕೆ.
ಹ್ಞೂ ಸರಿ ಕಣ, ಆಯ್ತು ಹೇಳಪ್ಪ. ಹಂಗಾರೆ ಒಂದು ಕೆಲಸ ಮಾಡ್ಲಪ್ಪ ಜಯಣ್ಣ, ಮಟನ್ನು ಜಾಸ್ತಿನೇ ಐತೆ, ನೀನೇನು ತಲೆ ಕೆಡಿಸ್ಕೋಬೇಡ. ಇನ್ನೇ ನಮ್ಮೂರವ್ರ ಅಲ್ವೇನ, ಜನಗಳು ಬೇರೆ ಕಡಿಮೆ, ಮಟನ್ ಗಿಟನ್ ಏನು ಉಳ್ಸಕ್ ಹೋಗ್ಬೇಡ. ಹಾ, ಬಿಗ್ಗಿಯಾಗಿ ಹಾಕಪ್ಪ, ಒಂದ್ ಸ್ವಲ್ಪ ಊಟ ಮಾಡ್ಲಿ. ಹಾ, ಎರಡೆರಡು ಸೌಟು ಮೂರ್ ಮೂರ್ ಸೌಟು ಚೆನ್ನಾಗಿ ಹಾಕು. ಹಾ, ಹೊಟ್ಟೆ ತುಂಬ ಊಟ ಮಾಡ್ಲಿ. ಹಾ, ಮಕ್ಳುಗಳಿಗಂದ್ರೆ ಒಂದ್ ಸ್ವಲ್ಪ ನೋಡ್ ಹಾಕು, ಅಧ್ವಾನ ಮಾಡೋದ್ ಬೇಡ. ಕೇಳ್ದಂಗೆ ಕೇಳ್ದಂಗೆ ಬೇಕಾದ್ರೆ ಹಾಕು ಹೊಟ್ಟೆ ತುಂಬ. ಹಾ, ಸರಿ ಏನಪ್ಪ?
ಹ್ಞೂ ಸರಿ ಕಣ, ಆಯ್ತು ಹೇಳೋಣ. ಎಲ್ಲ ಇನ್ನೇ ನಮ್ಮವ್ರನೇ, ಎಲ್ಲ ನಮ್ಮ ಅಣ್ಣ ತಮ್ಮಂದ್ರುಗಳು ನಮ್ಮವ್ರನೇ ಇದ್ದಾರೆ. ಊಟ ಮಾಡ್ಕೊಂಡು ಹೋಗ್ಲಿ ತಾಳಣ, ಹಾಕ್ತೀನಿ. ಕೇಳ್ದಂಗೆ ಕೇಳ್ದಂಗೆ ಹಾಕೊಂಡು ಹೋಗ್ತೀನಿ ತಾಳ್ರಿ, ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ.
ಸರಿ ಕಣ್ಲ ಪಾಪ, ಆಯ್ತು. ಊಟದ ಮಾತ್ರ ಕರೆಕ್ಟಾಗಿ ಸಿಸ್ಟಮ್ಯಾಟಿಕ್ ಆಗಿ ಊಟ ಬಡಿಸ್ಬೇಕಣಪ್ಪ, ಯಾರಿಗೂ ಬೇಜಾರು ಮಾಡಿಸ್ಬೇಡ್ರಿ. ಹಾ, ಎಲ್ಲಾ ಐಟಮ್ಗಳು ಒಂದೇ ಒಂದು ಐಟಮ್ಗಳು ಮಿಸ್ ಆಗ್ಬಾರ್ದು. ಯಾರು ಬೇಜಾರು ಮಾಡ್ಕೊಂಡು ಹೋಗ್ದಲೆ ತೃಪ್ತಿಯಿಂದ ನೆಮ್ಮದಿಯಿಂದ ಊಟ ಮಾಡ್ಕೊಂಡು ಹೋಗ್ಬೇಕು, ಅರ್ಜೆಂಟ್ ಏನಿಲ್ಲ. ಹಾ, ಸರಿನಾ? ಕರೆಕ್ಟಾಗಿ ಚೆನ್ನಾಗಿ ಊಟ ಬಡಿಸ್ಕೊಂಡು ಹೋಗ್ಬೇಕು, ಸರಿ ಏನಪ್ಪ?
ಸರಿ ಕಣ, ಆಯ್ತು ಹೇಳ ನಾಗಣ್ಣ, ನೀನೇನ್ ತಲೆ ಕೆಡ್ಸ್ಕೊಬೇಡ. ಹೋಗ್ರಿ, ಪೂಜೆ ಎಲ್ಲ ಆಗಿದ್ರೆ ಕೂಗಿರಿ ನನಗೆ ಒಂದು ಮಾತು, ನಾನು ಟೇಬಲ್ ಎಲ್ಲ ಹಾಕೊಂಡು ರೆಡಿ ಮಾಡ್ಕೊಂತೀನಿ ನೀನು.
ಇಲ್ಲೇನ್ ಮಾಡ್ತಿದ್ದೀರಿ ನೀವು? ಪೂಜೆ ಆಗ್ತೈತ್ಕೊಂಡ್ ಬನ್ರಿ ಹೋಗ ನಾವು. ನಾನು ಅವಾಗ್ಲಿಂದ ನೋಡ್ತಿದ್ದೀನಿ, ಎತ್ಲಾಗ್ ಹೋದ್ರು ಎತ್ಲಾಗ್ ಹೋದ್ರು ಅಂತ. ನೀವು ನೋಡಿದ್ರೆ ಇಲ್ಲಿ ಬಂದಿದ್ದೀರಾ. ಬರ್ರಿ ಬರ್ರಿ, ಪೂಜೆ ಆಗ್ತೈತ್ ಬರ್ರಿ.
ಜನ ಈ ಹುಡುಗಿ ಹೆಂಗ್ ಬೈತಾಳಂತ. ಅಲ್ಲ ಕಣೆ, ನೀನೇ ಹೇಳಿದ್ಯಾ ಹೋಗ್ಬಿಟ್ಟು ಶಂಕರಾಜ ರಂಗಾಜರ್ಗೆಲ್ಲ ಒಂದ್ ಮಾತು ಹೇಳ್ಬರ್ರಿ, ಹೋಗ್ ಕರ್ಕೊಂಬರ್ರಿ ಪಾಪ ಊಟಕ್ಕೆಲ್ಲ ಬರ್ಲಿ ಅಂತ ನೀನು ಹೇಳ್ ಕಳ್ಸಿದ್ಯಾ. ಇವಾಗ ನೋಡಿದ್ರೆ ಏನ್ ಮಾಡ್ತಿದ್ದೀರಿ, ನಿಮ್ಗೆ ಇಷ್ಟೊತ್ತವರೆಗೂ ಕಾಯ್ತಿದ್ದೆ ಬರ್ರಿ ಒತ್ತಾಯ್ತು ಅಂತ ನೀನೇ ಬೈತಿದ್ಯಲ್ಲಮ್ಮ. ಹಾ, ಹಿಂಗ್ ಮಾಡಿದ್ರೆ ಸರಿಯಾಗುತ್ತಾ ನೀನು?
ಹ್ಮ್ ಬರ್ರಿ ಹಂಗಾರೆ. ಕರೆದ್ ಬಂದ್ರ ವಜ್ಜಾರೆಲ್ಲ ಸಿಕ್ಕಿದ್ರೇನ್ರಿ ಅವರೆಲ್ಲ?
ಎಲ್ಲಾರ್ಗು ಹೇಳಿದೀನಿ, ಶಂಕರಾಜ ರಂಗಜ್ಜ ಗಂಗಣ್ಣ ಎಲ್ಲಾರ್ಗು ಒಂದ್ ಕಡೆಯಿಂದ ಹೇಳ್ಕೊಂಡ್ ಬಂದ್ಬಿಟ್ಟಿದೀನಿ. ಅಲ್ಲೇ ಬೆಳಗ್ಗೆಯಿಂದ ಎರಡೆರಡು ಮೂರ್ ಮೂರ್ ಸಲ ಹೇಳಿದೀನಿ. ಸಾಲದಕ್ಕೆ ನೀನು ಬೇರೆ ಹೋಗಿ ಹೇಳ್ ಬಂದಿದೀಯ. ಇನ್ನೇನು ಯಾರಿಗೂ ಏನು ಕರಿಯಕ್ಕೂ ಏನು ಹೋಗೋದ್ ಬೇಡ, ಎಲ್ಲಾರು ಇನ್ನೇನು ಬಂದಿದ್ದಾರೆ ಆಲ್ಮೋಸ್ಟ್ ಆಲ್. ಎಲ್ಲಾರ್ಗು ಇವಾಗ ಊಟ ಇಲ್ಲೇ ಮುಂದೆ ನಿಂತ್ಕೊಂಡ್ಬಿಟ್ಟು ಒಂದ್ ಸ್ವಲ್ಪ ತೃಪ್ತಿಯಿಂದ ಎಲ್ಲಾರ್ಗು ಊಟಕ್ಕೆ ಬಡಿಸ್ಬಿಡೋಣ.
ಹ್ಞೂ ಸರಿ ಕಣ, ಆಯ್ತು ಹೇಳ್ರಿ. ಇನ್ನೇನು ಎಲ್ಲಾರು ಬಂದಿದ್ದಾರೆ. ಅದೇ ಆ ವಜ್ಜಂದ್ರುಗಳು ಯಾರು ಕಾಣ್ತಿರಿಲ್ವಲ್ಲ, ಅದಕ್ಕೆ ನಿಮ್ಗೊಂದು ಮಾತು ಹೇಳ್ದೆ. ಇನ್ನೇನು ಎಲ್ಲಾರು ಬಂದಿದ್ದಾರೆ, ಎಲ್ಲೂ ಏನು ಹೋಗೋದ್ ಬೇಡ ಬಿಡ್ರಿ. ಇನ್ನೇನು ಮುಂದೆ ನಿಂತ್ಕೊಂಡು ಹೊಟ್ಟೆ ತುಂಬ ಊಟಕ್ಕೆ ನೋಡ್ಕೊಳಣ, ಊಟ ಮಾಡ್ಲಿ ಫಸ್ಟು. ಆಮೇಲೆ ಬೇಕಾದ್ರೆ ಯಾರ್ಯಾರು ಬಂದಿರಲ್ಲ ಬೇಕಾದ್ರೆ ಸಂಜೆ ಕಡೆಯಿಂದ ಇನ್ನೇನು ಮಂತಾವಲೇನೇನೋ ಬೇಕಾದ್ರೆ ಕರ್ಕೊಂಬಂದು ಊಟ ಹಾಕ್ಸಿದ್ರೆ ಆಗುತ್ತೆ.
ಹ್ಞೂ ಸರಿ ಕಣ, ಆಯ್ತು ಹೇಳು. ನಡಿ, ನನ್ ಪೂಜೆ ಆಗ್ತೈತಲ್ಲ, ನಡಿ ಪೂಜೆಗೆ.
ಯಾಕಂದ್ರೆ ಆ ಪಾಪ ಹುಡುಗಿರಿಗೆಲ್ಲ ಫೋನ್ ಮಾಡಿದ್ರ, ಬರ್ತಿದಾರ, ಎಷ್ಟ್ ಗಂಟೆಗೆ ಬರ್ತಾರಂತೆ, ಏನು ಎತ್ತ ಅಂತ. ಇಬ್ರಾಳು ಇಷ್ಟು ಬಡ್ಕೊಂಡ್ರು ಆ ಹುಡುಗರು ಅಲೆ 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 ಏನ್ ಹುಡುಗರು ಆಗಿದಾರೆ, ಏನ್ ಅತ್ಲಾಗ ಹೋಗ್ರಿ ಅತ್ಲಾಗಿ. ಒಂದ್ ದಿವಸ ರಜೆ ಹಾಕ್ಬಿಟ್ಟು ಬರಕ್ಕಾಗಲ್ವೇನ್ರಿ ಅವ್ರ ಕೈಲಿ? ಇಂಥ ಕೆಲಸ ಮಾಡಕ್ ಅವರೇ ಬೇಕಾ? ಏನು ಜ್ಞಾನನೇ ಇಲ್ಲ ಮನೆ ಕಡೆ ಹೇಳ್ರಿ ಅವರಿಗೆ.
ಕಣೆ ಬರ್ತಿದಾರಂತೆ ನಡಿಗೆ. ಪಾಪ ಏನೇ ಮಾಡ್ತಾನೆ, ಅವನಿಗೂ ಡ್ಯೂಟಿಗೆ ರಜೆ ಸಿಗಲ್ಲ ಏನಿಲ್ಲ. ನಾವು ಮುಂದ್ವಾರ ಕೇಳಿದ್ದು, ಆ ಹುಡ್ಗ ಮುಂದ್ವಾರಕ್ಕೆ ರಜೆ ಕೊಟ್ಟಿದ್ದಾರೆ ಅವನಿಗೆ. ಸಡನ್ ಆಗಿ ಈ ವಾರ ಮಾಡ್ತೀವಂತ ಬೇರೆ ಹೇಳಿವು, ಟೈಮ್ ಬೇರೆ ಸಿಗಲ್ಲ ಅಂತ ಆ ಹುಡ್ಗ ಎಲ್ಲ ಪಾಪ ಹೆಂಗೆ ಸಡನ್ ಆಗಿ ರಜೆ ಕೊಡ್ತಾರೆ ಹೇಳು, ಏನು ಮಾಡೋಕ್ಕಾಗಲ್ಲ. ಇವಾಗ ಸಂಜೆ ಕಡೆಯಿಂದ ಬರ್ತಾರಂತೆ. ನೀನ್ ನಡಿ ಇವಾಗ ಪೂಜೆಗೆ ಹೋಗ ನಡಿ. ಆ ಹುಡುಗಿರಿಗೆಲ್ಲ ಫೋನ್ ಮಾಡಿದ್ದೆ, ನೀನ್ ಅಳಿಯ ಎಲ್ಲ ಬರ್ತಿದಾರಂತೆ, ಇನ್ನೇನು ಅಳಿಯ ಮಗಳು ಎಲ್ಲ ಬರ್ತಿದಾರೆ ನಡಿ, ಆಮೇಲೆ ಬರ್ತಾರೆ. ಇನ್ನೇನು ಎಲ್ಲ ಮುಗ್ದಾದ್ಮೇಲೆ ಬರ್ತಾರೆ, ಮುಗ್ದಾದ್ಮೇಲೆ ಬಂದು ಇನ್ನೇನ್ ಪ್ರಯೋಜನ ಬಂತ ಹೇಳು.
ಏನಪ್ಪಾ ಜಯಣ್ಣ, ಎಲ್ಲ ರೆಡಿ ಆಯ್ತೇನೋ? ಆರಾಮಾಗಿ ನಿನ್ಕೊಂಡ್ಬಿಟ್ಟಿದ್ಯಾ? ರಂಗಜ್ಜ, ಎಲ್ಲ ಇನ್ನೇನು ಅಡ್ಗೆ ಎಲ್ಲ ರೆಡಿ ಆಯ್ತು, ಇನ್ನೇನ್ ಮಾಡೋಣ? ಪೂಜೆ ಮಾಡ್ಕೊಂಬರಕ್ಕೆ ಎಲ್ಲ ಎಡೆ ಮಾಡ್ಕೊಂಬರಕ್ ಹೋಗಿದ್ದಾರೆ, ತಗೊಂಡೋಗಿದ್ದಾರೆ. ಇನ್ನೇನು ಎಡೆ ಮಾಡಾದ್ಮೇಲೆ ಇನ್ನೇನು ಊಟಕ್ಕೆ ಬಡಿಸೋದು ಇನ್ನೇನು. ಬಾ, ಹೆಂಗ ಒಳ್ಳೆ ಟೈಮಿಗೆ ಬಂದೆ, ಸರಿಯಾದ ಟೈಮಿಗೆ ಬಂದಿದೆ ಹೆಂಗ.
ರಂಗಜ್ಜ ಶಂಕರಾಜ ಇವಾಗ ಬಂದ್ರ? ಬರ್ರಿ ಬರ್ರಿ, ಕುತ್ಕೊಂಡ್ ನಡ್ರಿ, ಪೂಜೆ ಆಗ್ತೈತೆ, ಬರ್ರಿ ಪೂಜೆ ಮುಗಿಸ್ಕೊಂಬರಂ ಬರ್ರಿ.
ಅಲ್ಲ ಕಣ್ರಂಗಜ್ಜ, ಯಾಕೆ ಇಷ್ಟಂತ ತಡ ಮಾಡ್ಕೊಂಬಂದೆ? ಆಹಾ, ಒಂದ್ ವಾರದ ಮುಂಚೆನೆ ನೀ ಹೇಳಿದೀನಿ ನಿಮ್ಗೆ, ಶಂಕರಜ್ಜ ರಂಗಜ್ಜ ನಿಮ್ಗೆಲ್ಲರಿಗೂ ಮಂತಾವ್ ಬಂದ್ಬಿಟ್ಟು ಹೇಳ್ ಬಂದಿದ್ದೀನಿ. ಆ ವಜ್ಜಿಂದಿರು ಬಂದಾರೆ, ನಿಮ್ಗೇನಾಗೈತಪ್ಪ ನಿಮ್ಗೆ? ಇವಾಗ ಬಂದಿದ್ರಲ್ಲ ನೀವು ಹಿರಿಯ ಮನುಷ್ಯರುಗಳು ಬಂದ್ಬಿಟ್ಟು ಒಂದ್ ಸ್ವಲ್ಪ ಏನು ದೇವ್ರ ಕಾರ್ಯಗಳು ನೋಡ್ಕಣ ಮುಂದ್ ನಿನ್ಕೊಂಡು ಮಾಡ್ಸೋಣ ಅನ್ನಂಗಿಲ್ಲ.
ನೆಂಟ್ರು ಬಂದಂಗೆ ಇವಾಗ ಬರ್ತೀರಲ್ ರಜಾ ನೀವು?
ಇಲ್ಲ ಅಮ್ಮಣ್ಣಿ ಶಾಂತಮ್ಮ, ನನಗೂ ಗೊತ್ತಿರಲ್ಲ ಕಣಮ್ಮ, ಮುಂದಿನ ವಾರ ಅಂದಿದ್ರು ನೋಡ್ರಿ ನೀವು. ನಾನು ಮುಂದಿನ ವಾರನೇ ಅನ್ಕೊಂಡು ನಾನು ಸುಮ್ಮನಾಗಿದ್ದೆ. ತೆಂಗಿನ ಸಸಿಗೆಲ್ಲ ನೀರ್ ಬಿಡ್ತಿದ್ದೆ ಕಣಮ್ಮ ನಾನು, ನನಗೂ ಗೊತ್ತಿರಲ್ಲ. ಆಮೇಲೆ ಪಾಪ ಈ ಹುಡುಗ ನಾಗಣ್ಣ ನನಗೆ ತೋಟದ ಹುಡ್ಕೊಂಬಂದ. ನಾನು ಇದ್ಯಾರಪ್ಪ ಈ ಹುಡುಗ ಯಾರಪ್ಪ ಅಂತ ನಾನು ನೋಡ್ತೀನಿ, ನೋಡಿದ್ರೆ ನಮ್ ನಾಗಣ್ಣ ಬಂದು ಹಿಂಗೆ ಹಿಂಗೆ ಪೂಜೆ ಎಲ್ಲ ಮಾಡ್ತಿದ್ವಿ ಬಾರ್ ರಂಗಜ್ಜ, ಇಡೀ ಊರವರೆಲ್ಲ ಬೆಳಿಗ್ಗೆನೇ ಬಂದಿದ್ದಾರೆ, ನೀನ್ ನೋಡಿದ್ರೆ ಇನ್ನು ತೋಟದಲ್ಲಿ ಕೆಲಸ ಮಾಡ್ತಿದ್ಯಲ್ಲ ಅಂದಾಗ ಇನ್ನೇನ್ ಮಾಡಕ್ಕಾಗುತ್ತೆ ಅಂತ ಬುಟ್ಟು ಬಟ್ಟೆಲ್ಲ ಬಂದೆ ಕಣಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ. ನಡ್ರಿ ನೀವು ಪೂಜೆ ಮುಗಿಸ್ಕೊಂಬರ್ರಿ ಹೋಗ್ರಿ, ನಾವಿಲ್ಲೇನೆ ಟೇಬಲ್ ಕುರ್ಚಿ ಎಲ್ಲ ಹಾಕ್ಸಿ ಊಟಕ್ಕೆಲ್ಲ ಊಟಕ್ಕೆ ಬಡ್ಸಕ್ಕೆಲ್ಲ ರೆಡಿ ಮಾಡಿಸಿರ್ತೀವಿ, ಹೋಗ್ರಪ್ಪ ನೀವು.
ಹ್ಞೂ ಸರಿ ಕಣ್ರಂಗಜ್ಜ, ಆಯ್ತು ಹೆಂಗ. ಸದ್ಯ ಬಂದ್ರಲ್ಲ ನೀವು, ಸರಿ ಆಯ್ತು ಕಣ್ ಬಿಡ್ರಿ. ನೀವು ಬಂದ್ರೆ ನನಗೇನು ತಲೆನೋವಿರಲ್ಲ ಹೆಂಗ. ಮುಂದೆ ನಿಂತ್ಕೊಂಡ್ಬಿಟ್ಟು ಊಟಕ್ಕೆಲ್ಲ ಒಂದ್ ಸ್ವಲ್ಪ ಊಟಕ್ಕೆಲ್ಲ ಹಾಕಿಸ್ರಿ ಹೆಂಗ. ನಾವಿನ್ನೇನು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಪೂಜೆ ಮುಗಿಸ್ಕೊಂಡ್ ಬರ್ತೀವಿ. ನೀವಿಲ್ಲೇ ಇರಜ್ಜವ್.
ಹ್ಮ್ ಸರಿ ಕಣ್ರಿ, ಬರ್ರಿ ಹೋಗೋಣ, ಪೂಜೆ ಆಗ್ತೈತೆ, ಬರ್ರಿ ಹೋಗಿ ಪೂಜೆ ಮುಗಿಸ್ಕೊಂಡ್ ಬಂದ್ಬಿಡಮ್ ಬರ್ರಿ ನಾವು ಮೊದ್ಲು.
ಯಾಕ ಜಯಣ್ಣ, ಇನ್ನು ಯಾರು ಬಂದಿಲ್ವೇನಾ? ನಮ್ ಪರಮೇಶಪ್ಪ, ನಮ್ ಗಂಗಣ್ಣ, ನಮ್ ಗೌಡ್ರು ಇನ್ನು ಯಾರು ಬಂದಿಲ್ವಾ? ಯಾಕೆ ಯಾರಿಗೂ ಕರ್ ಬಂದಿಲ್ವಾ ಏನ್ ಈ ಹುಡ್ಗ ಅಂತ?
ಇಲ್ಲ ಕಣಶಂಕರಜ, ಪಾಪ ಅವಣ್ಣ ನಾಗಣ್ಣನ ಬಗ್ಗೆ ಮಾತಾಡೋದಲ್ಲ, ಎಲ್ಲಾರ್ಗು ಎರಡೆರಡು ಮೂರ್ ಮೂರ್ ಸಲ ಬಂದು ಕರ್ಕೊಂಬಂದೈತೆ. ನಿಮ್ಮ ಹತ್ರ ಬಂತು ನೋಡು, ಅವಾಗ್ಲೂ ತಿರ್ಗಾ ಗಂಗಣ್ಣಂಗೆ ಗೌಡ್ರಿಗೆಲ್ಲ ಕರೆದು ಬರ್ತೀನಂತ ಹೋಗಿತ್ತು ತಿರ್ಗಾನೂನು. ಅಲ್ಲ ಎರಡೆರಡು ಮೂರ್ ಮೂರ್ ಸಲ ಬೆಳಿಗ್ಗೆಯಿಂದ ಅವಕ್ಕ ಶಾಂತಕ್ಕನೂ ಕರೆದು ಬಂದೈತೆ, ಇವಣ್ಣ ನಾಗಣ್ಣನೂ ಕರೆದು ಬಂದೈತೆ. ಪರಮೇಶಣ್ಣ ಅವಾಗ್ಲೇನೇನೋ ಬಂದಿತ್ತು, ಬಂದು ನಾನು ಎಲ್ಲ ರೆಡಿ ಮಾಡ್ತಿದ್ದೆ ನೋಡು, ಅಡಿಗೆ ಮಾಡ್ತಿರ್ಬೇಕಾದ್ರೆ ಎಲ್ಲ ಬಂತಪ್ಪ, ಬಂದು ಕೂತ್ಕೊಂಡಿತ್ತು. ಆಮೇಲೆ ಅದ್ ಎತ್ಲಾಗ ಹೋದ್ರು ಏನೋ ಮಂಗಳ ಮಾಯ ಆಗೋಯ್ತು. ನನಗ್ ಬೇರೆ ಹುಡುಗರು ಬೇರೆ ಇಲ್ಲ ಇವತ್ತು, ಊಟಕ್ಕೆರ ಬಡ್ಸೋದಕ್ಕೆ ಹುಡುಗರು ಬೇರೆ ಇರಲ್ಲ, ಬರಲ್ಲ ಅಂತ ಬೇರೆ ಅರ್ಧಕ್ಕೆ ಕೈ ಕೊಟ್ಟಿರೋದಕ್ಕೆ ಪರಮೇಶಣ್ಣ ನಾನು ಇರ್ತೀನಿ ಬಿಡ್ಲಾ ಪಾಪ ಸಪೋರ್ಟ್ಗೆ ಅಂತ ಹೇಳೋಗಿದ್ದು, ಅದ್ ಎತ್ಲಾಗೋಯ್ತಂತ ಹೇಳೋಣ ಮಾಯ ಆಗ್ಬಿಡ್ತು.
ಪಾಪ ಜಯಣ್ಣ ಹಿಂಗ್ ಹೇಳ್ತೀಯಾ? ಮಟನ್ ಊಟ ಅಂತ ಹೇಳ್ತೀಯಾ? ನಮ್ ಜಯಣ್ಣ ಎಲ್ಲ ಎಲ್ಲ ಹೋಗೈತೆ ಸುಮ್ನಿರು, ಒಂದ್ ಸ್ವಲ್ಪ ಕೆಲ್ಸ ಆಯ್ತು ಅವನಿಗೆ, ಕೆಲಸ ಮುಗಿಸ್ಕೊಂಬರಕ್ ಹೋಗಿದ್ದಾನೆ, ಇನ್ನೇನ್ ಬರ್ತಾನೆ ಇನ್ನೊಂದ್ 10 ನಿಮಿಷ ತಡಿ ಬರ್ತಾನೆ, ನೀನೇನ್ ತಲೆ ಕೆಡಿಸ್ಕೋಬೇಡ ಅವನ ಬಗ್ಗೆ.
ಹಾ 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 ಇದ ವಿಷಯ ನೋಡ್ದೆ ಶಂಕರಾಜು, ನನ್ನ ತಲೆಲೇ ಹೊಳಿಲಿಲ್ಲ, ನಿನ್ ಕರೆಕ್ಟಾಗಿ ಗೊತ್ತಾಗ್ಬಿಡ್ತು ಎಲ್ಲ ಹೋಗೈತಂತ ಪರಮೇಶಣ್ಣ. ಇರ್ಲಿ ಬಿಡು, ಬರುತ್ತೆ, ಇನ್ನೇನ್ ಮಾಡಕ್ಕಾಗುತ್ತೆ. ಹಾ ಒಳ್ಳೆ ಮಟನ್ ಊಟ ಅಲ್ವಾ, ಅದಕ್ಕೆ ಹೋಗೈತೆ.
ಅಲ್ಲ ಕಂಡ ಪಾಪ ಜಯಣ್ಣ, ಬರೀ ಏನ್ ಮುದ್ದೆ ಊಟ ಅನ್ನ ಸಾಂಬಾರ್ ಮಾತ್ರನಾ, ಬೇರೆ ಐಟಮ್ ಏನಾರ ಮಾಡ್ಸಿದಾರೆ ಅನ್ಲ ಪಾಪ?
ಇಲ್ಲ ಕಣ್ ಶಂಕರಾಜು, ಅಯ್ಯೋ ಒಳ್ಳೊಳ್ಳೆ ಐಟಮ್ಗಳೇ ಮಾಡ್ಸಿದಾರೆ ಹೇಳು ಮ್ಯಾಕೆ. ಬರೀ ಮುದ್ದೆ ಊಟ ಅಲ್ಲವು, ಬಿರಿಯಾನಿ ಮಾಡ್ಸಿದಾರೆ, ಕಬಾಬ್ ಮಾಡ್ಸಿದಾರೆ, ಚಿಕನ್ ಫ್ರೈ ಮಾಡ್ಸಿದಾರೆ, ಮತ್ತೆ ಮೊಸರು ಬಜ್ಜಿ ಮಾಡ್ಸಿದಾರೆ, ವೆರೈಟಿ ವೆರೈಟಿ ಮಾಡ್ಸಿದಾರೆ ಕಣಪ್ಪ ಅವರು. ಇದೇ ವರ್ಷ ಏನಲ್ವಲ್ಲ, ಸಲ ಸಲನೂ ಹಂಗೆ ಅಲ್ವೇನಜ್ಜ, ಬಹಳ ಚೆನ್ನಾಗಿ ಮಾಡಿಸ್ತಾರ ಅವರು. ಹ್ಞೂ ಕಣ್ಲ ಪಾಪ, ಅವ್ರು ಇವಾಗ್ಲಿಂದ ನಾನು ಅಲ್ಲ ಕಣ್ಲ ಪಾಪ, ನಾನ್ ನೋಡ್ತಿದ್ದೀನಿ ನೋಡು, ಅವ್ರ ತಾತ ಮುತ್ತಾತನ ಕಾಲದಿಂದಾನೂ ಕೂಡ ಹಿಂಗೆ ಈ ಪೂಜೆ ಮಾಡ್ತಾರವ್ರು ತೋಟದ ಹತ್ರ, ಎಲ್ಲಾರ್ಗು ಊರವ್ರಿಗೆಲ್ಲ ಎಡೆ ಎಲ್ಲ ಹಾಕಿ ಚೆನ್ನಾಗಿ ಮಾಡ್ತಾರವ್ರು. ಹಾ.
ಕಂಡ ಪಾಪ ಜಯಣ್ಣ, ಏನ್ ಕುರಿ ಮರಿದೋ ಏನ್ ಓತದ್ದೋ ಏನ್ ಟಗರು ತಗೊಂಬಂದಿದ್ರು? ಎಲ್ಲ ಕುರಿ ಮರಿ ತಗೊಂಬಂದಿದ್ರು ಕಣ್ರಂಗಜ್ಜ, ಒಳ್ಳೆ ನೆಣವಾಗಿತ್ತು, ಪಟ್ಲಿ ಮರಿ ಚೆನ್ನಾಗಿತ್ತು. ಹಾ, ಎಲ್ಲ ಕಟ್ ಮಾಡಿದ್ದು ಎಲ್ಲ ರೆಡಿ ಆಯ್ತು ನೋಡು, ನಾನೇ ನೆನೆ ಕಟ್ ಮಾಡಿದ್ದು, ಒಳ್ಳೆ ಬಿಗ್ಗಿಯಾಗಿ ಇತ್ತು ಕಣ್ರಂಗಜ್ಜ. ಮೊನ್ನೆ ಚಿಕ್ಕನಕಳಿ ಸಂತೆಲಿ ಹೋಗಿ ತಗೊಂಬಂದಿರೋದು. ಎರಡು ಇದರಿಂದ ಎರಡು ಕುರಿ ಇದರಿಂದ ನಾನು ಕಡಿಮೆ ಅಂದ್ರೂ ಒಂದು 40 kg ಹತ್ತತ್ರ ತೂಗುತ್ ಕಣಜ. ಮಟನ್ ಚೆನ್ನಾಗಿ ಆಗೈತೆ. ಹಾ, ಪರವಾಗಿಲ್ಲ, ಆರಾಮಾಗಿ ಒಳ್ಳೆ ಸಾಂಬಾರು ಕೂಡ ಬಹಳ ಚೆನ್ನಾಗಿ ಆಗೈತೆ, ಒಳ್ಳೆ ಮೇಂಟೆನೆನ್ಸ್ ಆಗೋದು ಕಣ್ರಂಗಜ್ಜ. ಹಾ ಹಾ ಹಾ, ಪರವಾಗಿಲ್ಲ ಕಣ್ ಬಿಡು ಹಂಗಾರೆ. 40 kg ಹತ್ತತ್ರ ಮಟನೇ ಆಗೈತಂದ್ರೆ ಇನ್ನು ಸೈಡ್ ಐಟಮ್ಗಳು ಹಾ ಒಳ್ಳೆ ಚೆನ್ನಾಗಿ ಮಾಡ್ಸಿದಾರೆ ಕಣಪ್ಪ, ಪರವಾಗಿಲ್ಲ ಅವು. ಬರ್ರಜ ಕುತ್ಕೊ ಬರ್ರಿ, ನಿನ್ ಕಡೆ ಇನ್ನೇನು ಮಾಡ್ತೀರಾ, ಒಂದ್ ಗಳಿಗೆ ಕುತ್ಕೊ ಬರ್ರಿ. ಇನ್ನು ಪೂಜೆ ಆಗ್ತೈತೆ, ಪೂಜೆ ಆದ್ಮೇಲೆ ಎಲ್ಲ ಟೇಬಲ್ಲು ಕುರ್ಚಿ ಎಲ್ಲ ಹಾಕೊಂಡು ರೆಡಿ ಮಾಡ್ಕೊಂಡ್ರೆ ಆಗುತ್ತೆ.
ಏನಮ್ಮ ಗೌರಮ್ಮ, ಆಹಾ ನೀನು ಸರಿಯಾದ ಬಿಡು ನೀನು. ನಮಗೆ ಹೇಳ್ದಂಗೆ ಕೇಳ್ದಂಗೆ ಬಿಟ್ಟೆ ಬಂದಿಯಲ್ಲಮ್ಮ. ಪರವಾಗಿಲ್ಲ ಕಣ್ ಬಿಡು ನೀನು. ಸುಮ್ಮನ್ ಕುಕ್ಕಳಜಿ, ನಾನು ಮಧ್ಯಾಹ್ನದ ಮೇಲೆ ಬಂದಿದ್ದು, ನನಗೂ ಗೊತ್ತಿರಲ್ಲ ಏನಿಲ್ಲ. ಎಲ್ಲಾರ್ಗೂ ಕರ್ದಂಗೆ ನನಗೂ ಕರೆದಿದ್ರು, ನಾನು ಬಂದಿನಮ್ಮ. ನಿನ್ಗೂ ಕರೆದೋಗಿದ್ದಾರೆ, ನೀನು ಮರ್ತೋಗ್ಬಿಟ್ಟು ಸುಮ್ನೆ ಮನೆ ಕಡೆ ಹೋಗ್ತಿದ್ದಂತೆ. ನಾವೇನ್ ಮಾಡೋಣ ಅದಕ್ಕೆ? ಇವಾಗ ಬಂದಿಯಲ್ಲ ಸುಮ್ನಿರು, ಊಟ ಮಾಡ್ಕೊಂಡು ಹೋಗುವಂತೆ, ಅದ್ಯಾಕೆ ಹಿಂಗ ಆಡ್ತೀಯ? ಅಕ್ಕ ಬರಕ್ಕ, ಎಲ್ಲ ಆಯ್ತಲ್ಲ, ಇನ್ನೇನು ಎಲ್ಲ ರೆಡಿ ಆಯ್ತು, ಬರ್ರಿ ಊಟ ಕುತ್ಕೊಂಡ ಬರ್ರಿ. ನನ್ಗಂತೂ ಬೆಳಿಗ್ಗೆಯಿಂದ ಹೊಟ್ಟೆ ಹಸಿತೈತ್ ಕಣಪ್ಪ, ಒಂದ್ ಚೂರೇ ಚೂರು ತಿಂಡಿ ತಿಂದಿದ್ದಕ್ಕೂ ಅದಕ್ಕೂ ಯಾವಾಗ ಊಟ ಮಾಡೋಣ, ಮಟನ್ ಸಾಂಬಾರಿನಿಂದ ಯಾವಾಗ ಊಟ ಮಾಡೋಣ ಅನ್ಸ್ಬಿಟ್ಟೈತೆ. ಬರ್ರಿ ಊಟ ಕುತ್ಕೊಂಡ ಬರ್ರಿ, ಹೊಟ್ಟೆ ಹಸಿತೈತ್ ನನಗೆ. ಇಲ್ಲ ಸುಮ್ನಿರೇ ಗಿರ್ಜಿ, ಊಟ ಕುತ್ಕೊಳ್ಳೋಣಂತೆ, ಅದೇ ಯಾಕೆ ಹಿಂಗ ಆಡ್ತೀಯ? ಅಯ್ಯ ಅಯ್ಯ ಅಯ್ಯ, ಇನ್ನು ಊರವರು ಪಾಪ ಗಂಡಸರು ದೊಡ್ಡವರೆಲ್ಲ ಇದಾರೆ, ಅವ್ರ ಗೌಡ್ರು ಅವರೆಲ್ಲ ಕುತ್ಕೊಳ್ಳಿ, ಫಸ್ಟ್ ಕುತ್ಕೊಂಡು ಊಟ ಮಾಡ್ಲಿ, ಅದಾದ್ಮೇಲೆ ಬೇಕಾದ್ರೆ ನಾವ್ ಹೆಂಗಸ್ರುಗಳು ಒಂದ್ಸಲಿ ಕುತ್ಕೊಂಡ್ರೆ ಆಗುತ್ತೆ. ಆಹಾ, ನೀನು ಅಂತಾರ ಕಣೆ ನೀನು. ಇದೊಳ್ಳೆ ಸರಿ ಆಯ್ತು ಕಣ್ ಗೌರಜ್ಜಿ, ನೀನ್ ಚೆನ್ನಾಗಿ ಹೇಳ್ತೀಯ. ಹೊಟ್ಟೆ ಹಸಿತೈತೆ ಬರ್ರಿ ಊಟ ಮಾಡೋಣ ಅಂದ್ರೆ ಅವ್ರ ತಿಟಿಗೆ ಅವ್ರು ಕುತ್ಕೊಂತಾರೆ, ನಮ್ ತಿಟಿಗೆ ನಾವು ಕುತ್ಕೊಂಡು ಊಟ ಮಾಡೋಣ ಬರ್ರಿ ನೀವು. ಹೊಟ್ಟೆ ಹಸಿತೈತ್ ಕಣಮ್ಮ ನಮಗೆ, ನಾನಂತೂ ಕಾಯಕ್ಕಾಗಲ್ಲ ನೋಡ್ರಿ, ನೀವ್ ಯಾರು ಬರಿಲ್ಲ ಅಂದ್ರೆ ನಾನೇ ಹೋಗಿ ಕುತ್ಕೊಂಡ್ಬಿಡ್ತೀನಿ ಇವಾಗ. ಗೌರಜ್ಜಿ ಸಾಕಜ್ಜಿ, ಬರ್ರಿ ಊಟ ಕೂತ್ಕೊಂಡ ಬರ್ರಿ. ನೇತ್ರಮ್ಮ ಬರ್ರಮ್ಮ, ಹೋಗೋಣ ಕೂತ್ಕೊಂಡ ಬರ್ರಿ, ಊಟ ಕೂತ್ಕೊಂಡ ಬರ್ರಿ. ಪಾಪ ಎಷ್ಟ್ ಗಂಟೆಗೆ ಬಂದವ್ರು ಪಾಪ ಎಲ್ಲಾರು 12, 12:15 ಬಂದವರು, ಅಲ್ಲೇ 2:30 ಹತ್ತತ್ರ ಆಯ್ತು. ಬರ್ರಮ್ಮ ಊಟ ಮಾಡ್ರಿ ಬರ್ರಿ ಮೊದ್ಲು. ಏ ಶಾಂತಮ್ಮ, ಅರ್ಜೆಂಟ್ ಏನಿಲ್ಲ ಅಂತ ಅರ್ಜೆಂಟ್ ಏನಿಲ್ಲ, ಸುಮ್ನಿರು. ಮೊದ್ಲು ಊರ್ ಹಿರಿಕರೆಲ್ಲ ಕುತ್ಕೊಳ್ರಿ ಮೊದ್ಲು. ಆ ಗೌಡ್ರು, ನಮ್ಮ ಯಪ್ಪ, ರಂಗಜ್ಜ, ಶಂಕರಜ್ಜ, ಇವರೆಲ್ಲ ಕುತ್ಕೊಂಡು ಊಟ ಮಾಡ್ಲಿ ಮೊದ್ಲು. ಆಮೇಲೆ ಬೇಕಾದ್ರೆ ನಾವು ಹೆಂಗಸ್ರುಗಳು ಒಂದ್ಸಲಿ ಕುತ್ಕೊಂಡ್ರೆ ಆಗುತ್ತೆ, ಒಂದೇ ಪಂಕ್ತಿ ಕುತ್ಕೊಂಡು ಊಟ ಮಾಡಿದ್ರೆ ಆಗುತ್ತೆ. ಸುಮ್ನಿರಮಣಿ, ಇವಾಗ ಪಾಪ ಊಟ ಮಾಡ್ಲಿ ಅವರೆಲ್ಲ, ಪಾಪ ಹಿರೇ ಮನುಷ್ಯರುಗಳು ವಯಸ್ಸಾದವರೆಲ್ಲ ಬಂದಿದ್ದಾರೆ, ಅವ್ರು ಊಟ ಮಾಡ್ಲಿ ಮೊದ್ಲು. ಸರಿ ಕಣ, ಆಯ್ತು ಹೇಳ್ ಗೌರಜ್ಜಿ, ಹಂಗೆ ಮಾಡೋಣ. ಮತ್ತೆ ನನಗ್ ಬಿಟ್ಟು ಹೋಗಿ ಕೂತ್ಕೊಂಡ್ಬಿಟ್ಟಿರ, ನನಗೂ ಹೊಟ್ಟೆ ಹಸಿತೈತೆ ಕಣಜಿ ಗೌರಜ್ಜಿ, ನಾನು ಊಟ ಕೂತ್ಕೊಂಡ್ಬಿಡ್ತೀನಿ ನಿಮ್ ಜೊತೆ. ನಿಮ್ ಜೊತೆನೆ ಊಟ ಮಾಡ್ಬೇಕಂತ ನಾನು ಬೆಳಿಗ್ಗೆಯಿಂದ ಕರೆಕ್ಟಾಗಿ ಒಂದ್ ಚೂರೇ ಚೂರು ತಿಂಡಿ ತಿಂದಿರೋದಷ್ಟೇನೆ. ನೀವು ಊಟಕ್ಕೆ ಹೋಗ್ಬೇಕಾದ್ರೆ ನನಗೂ ಕರೀರಿ, ಹೊಟ್ಟೆ ಕೂತ್ಕೊಂಡು ಊಟ ಮಾಡ್ಬಿಡ್ತೀನಿ.
ಹ್ಞೂ ಸರಿ ಕಣ, ಆಯ್ತು ಹೇಳಮ್ಮ. ಅಯ್ಯ ಅಯ್ಯ ಅಯ್ಯ, ಇದೇನೇ ಶಾಂತಮ್ಮ ಹಿಂಗ್ ಮಾತಾಡ್ತೀಯ? ನೀನೇನೆ ಎಲ್ಲಾ ರೆಡಿ ಮಾಡಿಸಿ ನೀನೇನೆ ಎಲ್ಲ ಮಾಡಿಸ್ತಿರೋದು ಅಂತದ್ರಲ್ಲಿ ನಮಗ್ ಬೇರೆ ಕರಿ ರಜೆ ಅಂತ ಬೇರೆ ಹೇಳ್ತಿದ್ಯಾ? ಇದೊಳ್ಳೆ ಚೆನ್ನಾಗಾಯ್ತು ಕಣವ. ಕಣ್ ಗೌರಜ್ಜಿ, ನಾನು ನಿಮ್ ಜೊತೆ ಎಲ್ಲ ಕುತ್ಕೊಂಡು ಊಟ ಮಾಡ್ಬೇಕಂತ ನನಗೂ ಆಸೆ ಐತೆ. ನನಗೇನ್ ಮಂತಾವ್ಲು ತಿನ್ಬೋದು, ಏನಂದ್ರೆ ನಮ್ಗೆ ನಮ್ಮೂರ್ ಹೆಂಗಸ್ರುಗಳ ಜೊತೆ ಎಲ್ಲ ಕೂತ್ಕೊಂಡು ಮಾತಾಡ್ಕೊಂಡು ಸಮಾಧಾನದಿಂದ ಊಟ ಮಾಡ್ಬೇಕಂತ ನನಗೂ ಆಸೆ ಐತೆ, ಅದಕ್ಕೆ ಹೇಳಿದ್ದು. ಕಣ ಆಯ್ತು ಹೇಳಮ್ಮ, ಹಂಗೆ ಮಾಡ್ತೀವಿ. ನೀನು ಬಿಟ್ಟು ನಾವು ಊಟ ಮಾಡ್ತೀವಿ ಶಾಂತಿ? ನೀನ್ ಚೆನ್ನಾಗಿ ಹೇಳ್ತೀಯ. ಅಲ್ಲ ಕಣಮ್ಮ ಶಾಂತಮ್ಮ, ಎಲ್ಲಿ ಮಗಳು, ಅಳಿಯ, ಮಕ್ಳು, ಮೊಮ್ಮಕ್ಳು ಯಾರು ಬಂದಿಲ್ಲಲ್ಲ, ಏನ್ ಕತೆ ಅಂತ? ಇಷ್ಟು ದೊಡ್ಡ ಫಂಕ್ಷನ್ ಇಟ್ಕೊಂಡ್ಬಿಟ್ಟು ನೀನು ಯಾರಿಗೂ ಕರ್ದಿಲ್ವಲ್ಲ, ಏನ್ ಬರ್ತಾರಾ ಬರಲ್ವಾ ಏನು ಎತ್ತ ಅಂತ ಯಾರು ಕಾಣ್ತಿಲ್ವಲ್ಲ? ಇಬ್ರೇ ಗಂಡ ಹೆಂಡತಿ ಇಬ್ರ ಕೆಲಸ ಮಾಡ್ತಿದ್ರಲ್ಲ, ಏನ್ ಕತೆ ಅಂತ? ಯಾಕೆ ಕರ್ದಿರಲ್ವೇ ನಮ್ಮ ಅವರಿಗೆ? ಇಲ್ಲ ಕಣ್ಗೌರಜ್ಜಿ, ಒಳ್ಳೆ ಕತೆ ಆಗೋಯ್ತು ನಮ್ಮ ಮನೆದು. ಸುಮ್ನಿರತ್ಲಾಗ ಏನ್ ಹೇಳೋದ್ ನಾನು. ನನ್ನ ಮಗ ನೋಡಿದ್ರೆ ಪಾಪ, ನಾವು ನನ್ನ ಮಗಂದೇನ್ ತಪ್ಪಿಲ್ಲ ಕಣ್ಗೌರಜ್ಜಿ, ನಾವು ಮುಂದಿನ ವಾರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಡನ್ ಆಗಿ ಈ ವಾರನೇ ಇಟ್ಕೊಂಡ್ಬಿಟ್ಟು ನೋಡು, ಮುಂದಿನ ವಾರ ಎಲ್ಲೋ ಅರ್ಜೆಂಟಾಗಿ ಹೋಗ್ಬೇಕು ನಮ್ಮ ಯಪ್ಪ. ಅದಕ್ಕೆ ನಾವು ಈ ವಾರನೇ ಇಟ್ಕೊಂಡ್ಬಿಟ್ಟು ನಮ್ಮ ಹುಡುಗ ಮುಂದಿನ ವಾರಕ್ಕೆ ರಜೆ ಹಾಕಿದ್ನಂತೆ. ಇವಾಗ ಸಡನ್ ಆಗಿ ರಜೆ ಕೇಳಿರ ಪಾಪ ಎತ್ಲಾಗಿಂದ ಕೊಡ್ತಾರೆ ಹೇಳು. ಆ ಹುಡುಗ ಸಂಜೆ ಕಡೆಯಿಂದ ಬರ್ತೀನಮ್ಮ, ಅದೇನ್ ಮಾಡ್ರಿ ಅಂತ ಹೇಳಿರು. ನನ್ ಸೊಸೆ ಇದ್ದವಳು ನಾನು ಒಂದೇ ಸಲ ಇವ್ರ ಜೊತೆನೆ ಬರ್ತೀನಿ ಕಣಮ್ಮ ಅಂತ ಆ ಹುಡುಗಿನೂ ಹೇಳಿದ್ಲು. ಅದಕ್ಕೆ ಸುಮ್ನಾದೆ. ಈ ಹುಡುಗಿ ನನ್ನ ಮಗಳು ಅಳಿಯ ಅವ್ರ ಮನೇಲೂ ಏನೋ ಫಂಕ್ಷನ್ ಐತಂತೆ, ದೇವ್ರ ಬೇರೆ ಕರ್ಸಿದಾರಂತೆ, ಅದಕ್ಕೆ ಅವರು ಇನ್ನೇನು ಹೊಲ್ಟಿದಾರಂತೆ, ಅವರು ಬರ್ತಿದಾರೆ, ನೀವೆಲ್ಲ ಬೂಟಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ರೆ ನಾವು ಬರ್ತೀವಿ ಅಂತ ಹೇಳಿರು. ಇನ್ನೇನ್ ಮಾಡಕ್ಕಾಗುತ್ತೆ ಹೇಳು, ಈಗ ಬರ್ತಿಲ್ಲ ಅಂತ ನಾವು ಎಲ್ಲಾರ್ಗು ಊರವ್ರಿಗೆಲ್ಲ ಹೇಳ್ಬಿಟ್ಟಿದೀವಿ, ಅರ್ಧಕ್ಕೆ ಕೆಲ್ಸಕ್ಕ ದೇವ್ರ ಪೂಜೆ ಎಲ್ಲ ನಿಲ್ಸಕ್ಕಾಗುತ್ತಾ? ಅದಕ್ಕೆ ಅತ್ಲಾಗಿ ಮಾಡಿ ಮುಗಿಸ್ಬಿಡೋಣ ಅತ್ಲಾಗಿ ಅಂತ ನಾವು ಅತ್ಲಾಗಿ ಎಲ್ಲ ರೆಡಿ ಮಾಡಿಸ್ತಿದೀವಿ ಕಣಮ್ಮ. ಇನ್ನೇನ್ ಬರ್ತಿದಾರೆ ಎಲ್ಲಾರು, ಎಲ್ಲ ಸಂಜೆ ಕಡೆಯಿಂದ ಸಿಗ್ತಾರ ಅವ್ರೇನೇನೆ, ಮಗಳು, ಅಳಿಯ, ಮಗ, ಸೊಸೆ ಎಲ್ಲಾರು ಬರ್ತಿದಾರೆ ಕಣ್ಗೌರಜ್ಜಿ. ಏನ್ ಮಾಡ್ತೀಯ ಹೇಳು? ನಮ್ಮ ಇದ ವಿಷಯ ಹಿಂಗಾಗೈತೆ, ಇರ್ಲಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ಎಲ್ಲಾರು ಅವ್ರವ್ರ ಕೆಲ್ಸಕ್ಕೆ ಹೋದಾದ್ಮೇಲೆ ತಕ್ಷಣ ಯಾರು ಕೊಡಲ್ಲ ಕಣಮ್ಮ ರಜಾ, ಏನು ಮಾಡಕ್ಕಾಗಲ್ಲ. ಬರುವಾಗ್ಲೇ ಬರ್ಲಿ ಬಿಡು. ಹೆಂಗ ನೀವೇನೇನೆ ಹೆಂಗ ಮಾಡಿದಿರಲ್ಲ, ಹೆಂಗ ಚೆನ್ನಾಗೇ ಮಾಡಿದೀರಾ, ತಲೆ ಕೆಡಿಸ್ಕೊಂತೀರಾ ನಡ್ರಿ. ಹೆಂಗ ಹೊಟ್ಟೆ ತುಂಬಾ ಊಟ ಮಾಡೋಣ ಬೇಗ, ನನ್ಗಂತೂ ಹೊಟ್ಟೆ ಹಸಿತೈತಂದ್ರೆ ಈ ಗೌರಜ್ಜಿ ನೋಡು ಆಮ್ಯಾಕಿಂದ ಊಟ ಮಾಡೋಣ ಅಂತ ಹೇಳ್ಬಿಡ್ತು. ಥೋ ಹೋಗತ್ಲಾಗಿ ಇವಾಗ ಇವ್ರಿಗೆ ಬಿಟ್ಟು ನಾನು ಊಟ ಮಾಡಂಗಿಲ್ಲ ಏನಿಲ್ಲ, ನನ್ಗಂತೂ ಹೊಟ್ಟೆಲೆಲ್ಲ ಗುಳು ಗುಳು ಅಂತೈತೆ, ಯಾವಾಗ ಊಟ ಮಾಡೋಣ ಅಂತ. ಇವ್ರದಿಂದ ಒಳ್ಳೆ ಕಾಟ ಆಯ್ತು ನನ್ಗೆ. ಏನೇ ಗಿರಿಜಿ, ಏನ ಮನ್ಸಲ್ಲ ನಾನು ಬೈಕ್ ಆಡ್ತಿರಂಗಿದ್ಯಾ? ಯಾಕೆ ಏನಾಯ್ತೆ? ಏನ್ ನಿಲ್ಕಂಡ್ ಗೌರಜ್ಜಿ, ಯಾಕ ಹೊಟ್ಟೆ ಹಸಿ ಹೆಂಗಾಗ್ತೈತೆ? ಸ್ವಲ್ಪ ನೀರ್ ಕುಡಿದು ಬರ್ತೀನಿ ತಡಿ.
ಗೌಡ್ರೆ ಎಲ್ಲ ರೆಡಿ ಆಯ್ತು, ಪೂಜೆ ಎಲ್ಲ ಮುಗೀತು, ಬರ್ರಿ ಊಟ ಕುತ್ಕೊ ಬರ್ರಿ. ಎಲ್ಲ ಹೊಟ್ಟೆ ತುಂಬ ಊಟ ಮಾಡಿರಂತೆ, ಬರ್ರಿ ಬರ್ರಿ, ಒತ್ತಾಯ್ತ್ಕೊಂಡು ಬರ್ರಿ, ಹೋಗೋಣ ಊಟ ಕುತ್ಕೊಂಡ್ ಬರ್ರಿ. ಶಂಕರಜ್ಜ, ಗಂಗಣ್ಣ, ರಂಗಜ್ಜ ಬರ್ರಿ ಊಟ ಕುತ್ಕೊ ಬರ್ರಿ.
ನಡಿಯಪ್ಪ, ಇನ್ನೇನು ಎಲ್ಲ ಪೂಜೆ ಎಲ್ಲ ಮುಗೀತಲ್ಲ, ಏನೇನು ನಮಗೂ ಹೊಟ್ಟೆ ಹಸಿತೈತೆ, ನಡಿಯಪ್ಪ ಊಟ ಕೂತ್ಕೊಳ್ಳೋಣ ಅತ್ಲಾಗಿ. ಅಲ್ಲೇ 2:45 3 ಗಂಟೆ ಹತ್ತತ್ರ ಬೇರೆ ಆಯ್ತು, ನಡ್ರಿ ಊಟ ಕೂತ್ಕೊಳ್ಳೋಣ.
ಗೌಡ್ರೆ ಬರ್ರಿ ಕೂತ್ಕೊಂಡ ಬರ್ರಿ ಊಟಕ್ಕೆ. ಲೇ ಪಾಪ ಪರಮೇಶಿ ಬಾರ, ಊಟ ಕೂತ್ಕೊಳಲ್ವೇನಾ?
ನಾನು ಇವಾಗ ಊಟ ಕೂತ್ಕೊಳಲ್ಲ, ಆಮ್ಯಾಕಿಂದ ಕೂತ್ಕೊಳ್ತೀನಿ, ನೀವು ಊಟ ಮಾಡ್ರಿ ಇವಾಗ. ಎಲ್ಲಾರ್ಗೂ ಊಟಕ್ಕೆಲ್ಲ ಬಡಿಸ್ಬಿಟ್ಟು. ಪಾಪ ಇವನು ಜಯಣ್ಣ ಹುಡುಗರಿಗೆ ಹೇಳಿದಂತೆ ಊಟ ಬಡಿಸೋರಿಗೆಲ್ಲ ಅವ್ರು ಯಾರು ಬಂದಿಲ್ಲ ಏನಿಲ್ಲ, ಅದಕ್ಕೆ ಒಂದ್ ಸ್ವಲ್ಪ ನಾನು ಒಂದ್ ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಪಾಪ. ಅವ್ನು ಒಬ್ನೇ ಸರಿ ಆಗಲ್ಲ, ಅವನು ಒಬ್ನೇ ಕೈಲಿ ಆಗಲ್ಲ ಏನಿಲ್ಲ. ನೀವು ಕೂತ್ಕೊಳ್ರಿ, ಊಟ ಮಾಡ್ರಿ ನೀವು.
ಸರಿ ಕಣ್ರಲ್ಲ ಪಾಪ, ಆಯ್ತು. ನೋಡ್ರಪ್ಪ, ಬೇಜಾರ್ ಮಾಡ್ಕೋಬೇಡ್ರಿ, ನಮ್ಗೆ ಹೊಟ್ಟೆ ಹಸಿತೈತೆ, ನಾವು ಊಟ ಕೂತ್ಕೊಂಡು ತಿಳ್ಕೊಂಡ್ರಪ್ಪ, ಬಿಟ್ಟು ಊಟ ಮಾಡಿರಂತ ಮಾತ್ರ ತಿಳ್ಕೊಬೇಡ್ರಿ ನೋಡ್ರಿ.
ನಾವ್ ಯಾಕೆ ಬೇಜಾರ್ ಮಾಡ್ಕೊಳಣ, ಹೋಗ್ ರಂಗಜ್ಜ, ಸುಮ್ನೆ ಊಟ ಕೂತ್ಕೊ ಹೋಗ್ರಿ. ಗಂಗಣ್ಣ, ಶಂಕರಾಜ, ಗೌಡ್ರೆ ಹೋಗ್ರಿ, ಊಟ ಕೂತ್ಕೊ ನಡೀರಿ.
ಅಪ್ಪ ನಾಗಣ್ಣ ಬಾರ, ಊಟ ಕೂತ್ಕೊಂಡ ನಡಿಯಪ್ಪ ಹಂಗಾರೆ.
ರಂಗಜ್ಜ, ನಾನು ಆಮ್ಯಾಕಿಂದ ಊಟ ಮಾಡ್ತೀನಿ, ನೀವು ಊಟ ಮಾಡ್ರಜ್ಜ ಇವಾಗ. ನೀವು ಎಲ್ಲಾರು ಹೊಟ್ಟೆ ತುಂಬ ಊಟ ಮಾಡ್ರಿ. ನಾನು ಇನ್ನು ಜನಗಳಿಗೆ ಬೇರೆ ಕರ್ಕೊಂಬರೋದೈತೆ, ಜನಗಳೆಲ್ಲ ಊಟ ಮಾಡ್ಲಿ ಮೊದಲು. ಊರವರೆಲ್ಲ ಇದ್ದಾರೆ, ಅವರೆಲ್ಲ ಊಟ ಮಾಡಿ, ಹೆಂಗಸ್ರುಗಳೆಲ್ಲ ಯಾರು ಊಟ ಮಾಡಿಲ್ಲ, ಅವರೆಲ್ಲ ಊಟ ಮಾಡಾದ್ಮೇಲೆ ಆಮೇಲೆ ಬೇಕಾದ್ರೆ ಮಾಡ್ತೀನಿ ನಾನು, ಊಟ ಕೂತ್ಕೊಂತೀನಿ, ನೀವು ಊಟ ಮಾಡ್ರಿ ಮೊದಲು. ಪರಮೇಶಣ್ಣ ನೋಡ್ ಚೆನ್ನಾಗಿ ಹೊಟ್ಟೆ ತುಂಬ ಊಟಕ್ಕೆ ಇಡ್ರಿ, ಸರಿನಾ? ಸರಿ ಕಣ್ ಬಿಡೋಣ, ನೀನ್ ತಲೆ ಕೆಡಿಸ್ಕೊಂಬೇಡ ನಾಗಣ್ಣ.
ಲೋ ಲೋ ಚಂದು ಬರೋಲ್ಲ, ನಾವೇನಾದ್ರೂ ಆಟ ಆಡ್ಕೊಂಡ್ ಬರೋ. ಇನ್ನು ಇವರೆಲ್ಲ ಹಿರಿಯವರೆಲ್ಲ ಊಟ ಮಾಡ್ತಿದಾರೆ, ಆಮ್ಯಾಕಿಂದ ಬಂದ್ ಬೇಕಾದ್ರೆ ಆಮ್ಯಾಕಿಂದ ಊಟ ಕೂತ್ಕೊಳ್ಳೋಣಂತೆ ಬರ್ರಿ. ಇವಾಗ ಸುಮ್ನೆ ಇಕ್ಕಟ್ಟಾಗಿ ಕೂತ್ಕೊಂಡ್ರಲ್ಲ, ಬರ್ರಿ ಹೋಗೋಣ, ಆಮ್ಯಾಕಿಂದ ಬಂದು ಊಟ ಮಾಡಿದ್ರೆ ಆಗುತ್ ನಾವು. ಲೋ ಸುನಿಲ ಬೇಡ ಕಣ್ ಸುಮ್ನಿರಲೋ, ಆಮ್ಯಾಕಿಂದ ಬೇಕಾದ್ರೆ ಊಟ ಮಾಡ್ಕೊಂಡು ಹೋಗಿ ಆಟ ಆಡ್ಕೊಂಡ್ ಬರೋಣಂತೆ. ಆಟ ಆಡುವಾಗ ಎಲ್ಲ ಖಾಲಿ ಆಗ್ಬಿಡುತ್ತೆ, ತಿರ್ಗಾ ಬಂದು ಬೇಕಾದ್ರೆ ಊಟ ಮಾಡ್ಬೋದು. ನನಗಿವಾಗ ಹೊಟ್ಟೆ ಹಸಿತೈತ್ ಕಣಪ್ಪ. ತಿರ್ಗಾ ಯಾರಾದ್ರೂ ನಾವು ಬರಕ್ಕಿಂತ ಮುಂಚೆನೇ ಇನ್ನೊಂದ್ ಪಂಕ್ತಿ ಕುತ್ಕೊಂಡ್ಬಿಟ್ರೆ ಏನ್ ಮಾಡೋಣ? ತಡಿಯಪ್ಪ ಸ್ವಾಮಿ, ಮೊದ್ಲು ಊಟ ಮಾಡ್ಕೊಂಡು ಹೋಗ್ಬಿಡೋಣ ಬೇಕಾದ್ರೆ.
ಹ್ಞೂ ಕಣಲೋ ಸುನಿಲ, ಸುಮ್ನಿರಪ್ಪ, ನನಗೂ ಹೊಟ್ಟೆ ಹಸಿತೈತೆ, ಮೊದ್ಲು ಹೊಟ್ಟೆ ತುಂಬ ಊಟ ಮಾಡೋಣ. ಲೋ ಕಬಾಬು ಬಿರಿಯಾನಿ ಎಲ್ಲಾನು ಮಾಡ್ಸಿದಾರ ಕಣಲೋ, ಬಾಯಲ್ಲಿ ನೀರ್ ಬರ್ತೈತೆ, ನನ್ಗೆ ಯಾವಾಗ ಊಟ ಮಾಡೋಣ ಅನಿಸ್ತೈತೆ. ಈ ನನ್ ಮಗ ನೋಡಿದ್ರೆ ಆಟ ಆಡಕ್ ಹೋಗನ್ ಬರೋಲ್ಲ ಅಂತಾನೆ. ಊಟ ಮಾಡ್ಕೊಂಬೇಕಾದ್ರೆ ಆಟ ಆಡ್ಕೊಂಬರೋಣಂತೆ, ಸುಮ್ನಿರು.
ಹ್ಞೂ ಸರಿ ಕಣ, ಆಯ್ತು ಬಿಡ್ರಿ ಹಂಗಾರೆ, ನೀವ್ ಹೇಳ್ದಂಗೆ ಮಾಡೋದಂತೆ. ಆಮೇಲೆ ಬೇಕಾದ್ರೆ ಊಟ ಮಾಡ್ಕೊಂಡು ಆಮೇಲೆ ಬೇಕಾದ್ರೆ ಆಟ ಆಡ್ಕೊಂಡ್ ಬರೋಣಂತೆ ಬಿಡ್ರಿ, ಹೋಗೋಣ.
ಯಾಕ್ರಲ್ಲ ಪಾಪ ಊಟ ಮಾಡಲ್ವೇಂದ್ರ? ಯಾಕ್ರೋ ಅಲ್ಲಿ ಇಲ್ಲಿ ಓಡಾಡ್ತಿದಿರೋ? ಬರ್ರ ಕುತ್ಕೊಂಬರ್ರ, ಊಟ ಮಾಡ್ಬರ್ರ. ನೋಡ ರಮೇಶ ಅವ್ರ ಅಪ್ಪಯ್ಯನ ಜೊತೆ ಹೆಂಗ್ ಕುತ್ಕೊಂಡಿದ್ದಾನೆ ಊಟ ಮಾಡಕ್ಕೆ. ಬರಲ್ಲ, ಊಟ ಮಾಡ್ಬರ್ರ ಮೊದ್ಲು.
ತಾತ ನೀವು ಊಟ ಮಾಡ್ರಿ ಮೊದ್ಲು, ನಾವು ಆಟ ಆಡ್ತೀವಿ, ಜಾಗ ಇಲ್ಲ ಏನಿಲ್ಲ, ನಾವು ಅಜ್ಜಿ ತಾವ್ ಇರ್ತೀವಿ, ಅಜ್ಜಿ ಅಮ್ಮ ಇಂತಾವ್ ಇರ್ತೀವಿ, ನೀವು ಹೊಟ್ಟೆ ತುಂಬಾ ಊಟ ಮಾಡ್ರಿ, ನಾವು ಆಮ್ಯಾಕಿಂದ ಬರ್ತೀವಿ.
ನೋಡ್ದೆಲ್ಲ ಪಾಪ, ನೋಡಲಿ ಆ ಸುನಿಲ, ಚಂದು, ಪ್ರವೀಣ ಎಲ್ಲ ಎಷ್ಟ್ ಚೆನ್ನಾಗಿ ಆಟ ಆಡ್ತಿರ್ತಾರೆ, ನೀನು ಆಟ ಆಡಕ್ ಹೋಗೋದಲ್ವಲ್ಲ ಪಾಪ. ಆಹಾ, ಯಾವಾಗ್ಲೂ ಎದ್ರಕಂಡೆ ಮಂತವಿರ್ತೀಯಪ್ಪ, ಅಪ್ಪಯ್ಯ ಅಪ್ಪಯ್ಯ ಅನ್ಕೊಂಡು. ನೀನು ಓಡಾಡ್ತಿರ್ಬೇಕು, ಚೂಟಿಯಿಂದ ಇರ್ಬೇಕಣ್ಲ ಪಾಪ. ಇನ್ನು ಚಿಕ್ಕ ಮಕ್ಳು ಎದ್ರಕಣಂಗೆ ಇನ್ನು ಎದ್ರಕಣ್ತಾನೆ ಇರ್ತೀಯಲ್ಲ ಪಾಪ. ಆಹಾ.
ಹೋಗಪ್ಪ ಸುಮ್ನೆ, ಆ ಸುನಿಲ ಚಂದು ಇದಾರ ನೋಡು, ಹುಟ್ಟು ತರ್ಲೆ ಕಣಪ್ಪ, ಏನೇನೋ ಮಾತಾಡ್ತಾರ ಅವ್ರು, ನಾನಂತೂ ಅವ್ರ ಜೊತೆ ಹೋಗಲ್ಲ ಕಣಪ್ಪ. ನಾನು ಊಟ ಮಾಡ್ಕೊಂಡು ಹೋಗಿ ಮಂತವ ಓದ್ಕೊಂತೀನಿ. ಲೋ ಚಂದು ಬರೋಲ್ಲ, ಹೋಗನ್ ಬರೋಲ್ಲ.
ಅಡಿಗೆ ಮಾತ್ರ ಬಹಳ ರುಚಿಯಾಗಿ ಮಾಡಿದ ಅನ್ಕಂಡ್ಲ ಪಾಪ ನಮ್ ಜಯಣ್ಣ ಮಾತ್ರ. ಅಯ್ಯೋ, ಯಾವ್ದ್ಯಾವ್ದು ತಿನ್ನನ ಯಾವ್ದ್ಯಾವ್ದು ಬಿಡೋಣ ಅನಿಸ್ಬಿಟ್ಟೈತೆ ನನ್ಗಂತೂ. ಒಂದಕ್ಕಿಂತ ಒಂದು ಚೆನ್ನಾಗೇ ಇದಾವ್ ಕಣಪ್ಪ. ಊಟ ಮಾಡ್ರಿ, ಹೊಟ್ಟೆ ತುಂಬಾ ಊಟ ಮಾಡ್ರಿ, ಚೆನ್ನಾಗೈತೆ.
ರಂಗಜ್ಜ, ಶಂಕರಜ್ಜ, ಗೌಡ್ರೆ, ಊಟ ಹೆಂಗೈತೆ? ಚೆನ್ನಾಗೈತ್ರಾ? ಹಾಕಿಸ್ಕೊಂಡು ಊಟ ಮಾಡ್ರಿ, ಹೊಟ್ಟೆ ತುಂಬ ಊಟ ಮಾಡ್ರಿ.
ಇಲ್ಲ ಕಣ್ಲ ಪಾಪ, ಊಟ ಮಾತ್ರ ಭಾಳ ಚೆನ್ನಾಗೈತೆ, ಎಲ್ಲ ರುಚಿಯಾಗಿ ಮಾಡಿಸಿದ್ಯಾ, ಎಲ್ಲ ರುಚಿಯಾಗಿದ್ದಾವೆ ಐಟಮ್ಗಳು, ವೆರೈಟಿ ವೆರೈಟಿ ಐಟಮ್ಗಳು ಮಾಡಿಸಿರೋದು ಒಳ್ಳೆ ರುಚಿಯಾಗಿದ್ದಾವೆ. ನಮಗೆ ಇದನ್ನ ನೀನು ಯಾವಾಗ ತಿನ್ನು ಮುಗ್ಸೋಣ ಅನ್ನಿಸ್ಬಿಟ್ಟೈತೆ, ಅಂಥದ್ರಲ್ಲಿ ತಿರ್ಗಾ ಬೇರೆ ಹಾಕಿಸ್ಕೊಂಡು ತಿನ್ರಣ ಅಂತ ಬೇರೆ ಹೇಳ್ತಿದ್ಯಾ. ಅಡುಗೆ ಮಾತ್ರ ಭಾಳ ಚೆನ್ನಾಗಿ ಮಾಡಿಸಿದ್ದೀರಾ ಕಣ್ರ ಪಾಪ.
ಅಂದ್ರಣ್ಣ ಚೆನ್ನಾಗೈತ್ರ ಹಂಗಾರೆ? ಹ್ಞೂ ಸರಿ ಕಣ್ರಣ್ಣ, ಆಯ್ತು. ಅಣ್ಣ ಇನ್ನೊಂದ್ ಸ್ವಲ್ಪ ಸ್ವಲ್ಪ ಹಾಕಿಸ್ಕೊಂಡು ಊಟ ಮಾಡ್ರಿ ಹೊಟ್ಟೆ ತುಂಬ.
ಕಣ್ಲ ಪಾಪ, ಅಡಿಗೆ ಮಾತ್ರ ಬಹಳ ಚೆನ್ನಾಗಿ ಮಾಡ್ಸಿದ್ಯಾ, ಬಹಳ ಚೆನ್ನಾಗೈತೆ, ರುಚಿಯಾಗೈತೆ. ನಮ್ ಜಯಣ್ಣ ಬಹಳ ಚೆನ್ನಾಗಿ ಮಾಡಿದ ಕಣಪ್ಪ. ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ತಡವಾಗಿ ಮಾಡಿದ್ರು ಬಹಳ ರುಚಿಯಾಗಿ ಮಾಡಿದಾನೆ ಅಡಿಗೆ ಎಲ್ಲ. ನೋಡಿದ್ರಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ಈ ರಂಗಜ್ಜನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಕಣ್ರಪ್ಪ.